ದಿವ್ಯ ಜ್ಯೋತಿಯನ್ನು ಬೆಳಗಿಸಿ ಸನ್ಮಾನ್ಯ ಶ್ರೀ ಶ್ರೀಪಾದ ನಾಯಕ ಅವರು, ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್ ರವರು, ಮಾನ್ಯ ಮಂತ್ರಿಗಳು ಇದೀಗ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಡಾಕ್ಟರ್ ಜಯದೇವ ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, IPS ಅಧಿಕಾರಿಯಾಗಿರುವಂತಹ ಹೈದರಾಬಾದ್ನ ಶ್ರೀ ಡಾಕ್ಟರ್ ಬಾಬು ನಾಗೂರ್ ನಾಯಕ್ ಅವರು, ಶ್ರೀ ಪೂಜಾ ಶ್ರೀಮತಿ ಪೂಜಾ ನಿಕಮ್ MLA Kolhapur ಅವರ ಧರ್ಮಪತ್ನಿಯವರು, ಅಧ್ಯಕ್ಷರಾಗಿರುವಂತಹ ಬಾಬು ನಾಗೂರ್ ಅವರು ಪೂಜ್ಯಶ್ರೀ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸನ್ಮಾನಿಸಿ ಗೌರವವನ್ನು ಸನ್ಮಾನಿಸಿ ಶ್ರೀಪಾದ್ ನಾಯಕ್ ಅವರು, ಮಾನ್ಯ ಮಂತ್ರಿಗಳು, ಭಾರತ ಸರ್ಕಾರ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಜಗನು ಮಹಾರಾಜರವರಿಗೆ ಸ್ವಾಗತವನ್ನು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಧನ್ಯವಾದಗಳು. ಸನ್ಮಾನ್ಯ ಶ್ರೀ ಶ್ರೀಪಾದ್ ನಾಯ್ಕ್, ಮಾನ್ಯ ಇಂಧನ ಖಾತೆಯ ಸಚಿವರು, ಭಾರತ ಸರ್ಕಾರ ಕೋರ್ತಾ ಇದೆ. ಅವರು ಕೂಡ ದಯವಿಟ್ಟು ವೇದಿಕೆಗೆ ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಕ್ಸ್ MP, ರಾಜ್ಯ ಸರ್ಕಾರ ಗೋವಾ, ಶ್ರೀ ದೀಪಕ್ ಪೌಸ್ಕರ್, ಸನ್ಮಾನ್ಯ ಶ್ರೀ ಜಯದೇವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಜಯದೇವ್ ನಾಯಕ್ ಅವರು, IAS Additional Commissioner, Chief Secretary, Karnataka, Vijayapura ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಸನ್ಮಾನ. ಶ್ರೀ ಮಲ್ಲು ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಾಗೇವಾಡಿ ಅವರು ಕೂಡ ವೇದಿಕೆಗೆ ಬರಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ನಾಗೂರ್, ಡಾಕ್ಟರ್ ಬಾಬು ನಾಗೂರ್, ಚೇರ್ಮನ್ ನಾಗೂರ್ ಮೆಡಿಕಲ್ ಕಾಲೇಜ್, ವಿಜಯಪುರ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಪ್ರಕಾಶ್ ಚೌಹಾಣ್, ಬಿಜೆಪಿ ಧುರೀಣರು, ವಿಜಯಪುರ, ಶ್ರೀ ವಿಜಯ ರಾಠೋಡ್.
धर्मही यारी इधर आए सर, आपका बाइट सर।
या
सर, इस ये आपका अनुभव।
या या ये आप लोग जानते हैं, माता जी की कृपा से यहाँ हर साल ये यात्रा महोत्सव होता है, ये माता देवी माता का, और इसमें बार बार आने का मौका हमें मिला है। अपने जो जगनू महाराज जी है उनके आग्रह से, ये तो उनका समाज में काम बहुत बड़ा है, उनके समाज में भी है और सभी समाज में ये काम, सोशल काम, भक्ति का काम, आध्यात्म काम सब कुछ करते हैं। और इसीलिए इनके आग्रह के कारण हम यहाँ आते हैं माता जी का आशीर्वाद प्राप्त करने के लिए और ये सभी को इकट्ठा करने के लिए। इसी महोत्सव के कारण सब लोग यहाँ इकट्ठा होते हैं और महा उत्सव, ये जो जतरा उत्सव है, बहुत अच्छी तरह से ये होता है। और इसीलिए मैं सभी को रिक्वेस्ट करना चाहता हूँ कि ये जो उत्सव है एक समाज का सामाजिक, धार्मिक तो है ही है, लेकिन सामाजिक भी है। सब लोग, सब जात पंथ, सभी के लोग यहाँ इकट्ठा होकर माता जी के इस उत्सव में शामिल होते हैं। ये अपना ताकत, समाज की ताकत इसमें दर्शाता है। और मैं प्रार्थना करता हूँ माता जी सभी के और अपना आशीर्वाद दे, सभी को, सभी के ऊपर कृपा करे और सभी को सुख शांति दे, ये मैं प्रार्थना करता हूँ।
Okay sir, thank you sir.
ನಮಸ್ಕಾರ, ನಾನು ಡಾಕ್ಟರ್ ಬಾಬುರಾಯ ನಾಯಕ್, ಬಂಜಾರ ಸಮಾಜ ಸೇವಕ ಮತ್ತು ಸಾಮಾಜಿಕ ಕಾರ್ಯಕರ್ತ. ಬಂಧುಗಳೇ, ಇವತ್ತು ಸೋಮದೇವರಹಟ್ಟಿಯಲ್ಲಿ ತಾಯಿ ದುರ್ಗಿಯ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ತಾಯಿಯ ಒಂದು ಶಕ್ತಿ ಸ್ವರೂಪವಾಗಿ ಇವತ್ತು ದೇಶದಂತಹ ಪ್ರತಿಯೊಂದು ಸಮಾಜದ ವ್ಯಕ್ತಿಗಳು, ಅನ್ಯ ಧರ್ಮೀಯರು ಕೂಡ ಬಂದು ತಾಯಿಯ ಶರಣಾಗಿ ತಾಯಿಯ ಆಶೀರ್ವಾದ ಪಡೆದು ಧನ್ಯರಾಗ್ತಾ ಇದ್ದಾರೆ. ಸೋಮದೇವರಹಟ್ಟಿಯ ಈ ದುರ್ಗಾದೇವಿ ದೇವಸ್ಥಾನ ಅತ್ಯಂತ ವಿಶಿಷ್ಟವಾಗಿದ್ದು ಮತ್ತು ತನ್ನದೇ ಆದ ವಿಶಿಷ್ಟವಾದ ಪವಾಡಗಳಿಂದ ಹೆಸರಾಗಿದೆ. ಇಲ್ಲಿ ಬಂದು ಯಾರು ತಾಯಿಯ ಮುಂದೆ ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ, ಅವೆಲ್ಲ ಅಭಿಲಾಷೆಗಳನ್ನು ತಾಯಿ ಈಡೇರಿಸಿದ್ದಕ್ಕೆ ಇವತ್ತು ಕಾರಣವಾಗಿ ಇವತ್ತು ಮಹಾರಾಷ್ಟ್ರದಿಂದ, ಗೋವೆಯಿಂದ, ತೆಲಂಗಾಣ, ಆಂಧ್ರದಿಂದ ಅಪಾರ ಸಂಖ್ಯೆಯಲ್ಲಿ ಇವತ್ತು ಭಕ್ತಾದಿಗಳು ಬಂದು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಬನ್ನಿ, ದೇಶದ ಸುಭಿಕ್ಷತೆಗಾಗಿ, ಧರ್ಮ ಸಂರಕ್ಷಣೆಗಾಗಿ ನಾವೆಲ್ಲ ತಾಯಿಯ ಮೊರೆ ಹೋಗೋಣ, ತಾಯಿಯ ಆಶೀರ್ವಾದ ಪಡೆದು ನಾವೆಲ್ಲ ಪುನೀತರಾಗೋಣ, ಧನ್ಯರಾಗೋಣ ಅಂತ ನಾನು ಆ ತಾಯಿಯಲ್ಲಿ ಅತ್ಯಂತ ವಿನೀತವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನನ್ನ ಹೆಸರು ಬದ್ದು ರಾಠೋಡ್ ಅಂತ. ನಾನು ಈ ದುರ್ಗಾದೇವಿ ಕಾಲೇಜಿನ ಪ್ರಾಂಶುಪಾಲ. ಈ ಸೋಮದರಟ್ಟಿ ತಾಂಡ ನಂಬರ್ 1ರಲ್ಲಿ ಪ್ರತಿ ವರ್ಷವೂ ಶ್ರೀ ಮಾತಾ ದುರ್ಗಾದೇವಿಯ ಜಾತ್ರೆಯು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಈ ಜಾತ್ರೆಯ ವಿಶೇಷತೆ ಏನಂದ್ರೆ, ಸುಮಾರು ನಾಲ್ಕೈದುನೂರು ವರ್ಷಗಳಿಂದ ಈ ಜಾತ್ರೆ ಸತತವಾಗಿ ನಡೀತಾ ಬಂದಿದೆ. ಮತ್ತು ಪರಮ ಪೂಜ್ಯ ಜಗನು ಮಹಾರಾಜರ ಒಂದು ಪೀಠಾಧಿಪತಿ ಆದಾಗಿನಿಂದ ಈ ಜಾತ್ರೆ ಹೆಚ್ಚು ಪ್ರಸಿದ್ಧಿಗೆ ಬಂದು ಈ ಜಾತ್ರೆಗೆ ಸುಮಾರು ನಾಲ್ಕೈದು ರಾಜ್ಯದ ಜನರು ಸೇರ್ತಾರೆ. ಮತ್ತು ಈ ಜಾತ್ರೆಯ ವಿಶೇಷತೆ ಏನಂದ್ರೆ, ಈ ಜಾತ್ರೆಯು ಬಂಜಾರ ಜನಾಂಗದಲ್ಲಿರುವಂತಹ ಆಚಾರ ವಿಚಾರಗಳನ್ನು ಇಡೀ ಜಗತ್ತಿಗೆ ತೋರಿಸುವ ಒಂದು ಜಾತ್ರೆಯಾಗಿದೆ. ಮತ್ತು ಇಲ್ಲಿ ಇಷ್ಟು ಜನಸಂಖ್ಯೆಯಲ್ಲಿ ಜನರು ಭಾಗಿಯಾಗಲಿಕ್ಕೆ ಕಾರಣ ಈ ದೇವಿಯ ಒಂದು ಪವಾಡಗಳು. ಈ ದೇವಿಯನ್ನು ತಮ್ಮ ಬಂದು ಇಲ್ಲಿ ದೇವಿಯ ಒಂದು ಬೇಡಿಕೆಯನ್ನು ಇಟ್ಟಂತಹ ಭಕ್ತಾದಿಗಳ ಒಂದು ಏನ ಆಶಯಗಳು ಇರ್ತಾವಲ್ಲ, ಆ ಬೇಡಿಕೆಗಳು ಈಡೇರಿದಾಗ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ಬಂದು ದೇವಿಯ ದರ್ಶನವನ್ನು ಪಡೆದು ಪಾವನರಾಗುತ್ತಿದ್ದಾರೆ. ಮತ್ತು ಈ ಚಿಕ್ಕದಾದಂತಹ ಒಂದು ಹಳ್ಳಿ ಪ್ರದೇಶ, ಈ ಒಂದು ಹಳ್ಳಿಯಲ್ಲಿ ಆವಾಗಿನ ರಾಷ್ಟ್ರಪತಿಗಳಾದಂತಹ ಶ್ರೀಮತಿ ಪ್ರತಿಭಾ ಪಾಟೀಲ್ ಅವರು ಬರಬೇಕಾಗಿತ್ತು. ಆದರೆ ಇಲ್ಲಿ ಒಂದು ಸರಿಯಾದ ಸಾರಿಗೆ ವ್ಯವಸ್ಥೆ ಇರದೇ ಇರುವುದರಿಂದ ಈ ತಾಂಡೆಗೆ ಒಂದು ಸರ್ಕಾರದಿಂದ ಒಂದು ಹೆಲಿಪ್ಯಾಡ್ ಅನ್ನು ಮಾಡಿಸಿಕೊಟ್ಟಿದ್ದರು. ಆವಾಗಿನಿಂದ ಪ್ರತಿ ವರ್ಷವೂ ಹೆಲಿಕಾಪ್ಟರ್ ಮೂಲಕ ದೇವಿ ಒಂದು ದೇವಸ್ಥಾನ ಗುಡಿಗೆ ಪುಷ್ಪಾರ್ಚನೆ ಮಾಡಿ ಮತ್ತು ಬೇರೆ ಬೇರೆ ರಾಜ್ಯದ ಒಂದು ಗಣ್ಯ ವ್ಯಕ್ತಿಗಳು ಹೆಲಿಕಾಪ್ಟರ್ ಮೂಲಕ ಈ ದೇವಿಯ ದರ್ಶನ ಪಡೀಲಿಕ್ಕೆ ಅದು ಅನುಕೂಲ ಆಗ್ಯದ. ಮತ್ತು ಈ ದೇವಿಯ ಇಂದಿನವರೆಗೆ ಸುಮಾರು ಬೇರೆ ಬೇರೆ ರಾಜ್ಯದಲ್ಲಿ ಇರುವಂತಹ ಉನ್ನತ ಹುದ್ದೆಯನ್ನು ಅಲಂಕರಿಸಿದಂತಹ ಮುಖ್ಯಮಂತ್ರಿಗಳಾಗಿರ್ಬೋದು, ಇಲ್ಲಿವರೆಗೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡ ಸಾಹೇಬರು, ಕುಮಾರಸ್ವಾಮಿ ಅವರು ಮತ್ತು ಗಿರಿಧರ್ ಗಮಾಂಗ್ ಒರಿಸ್ಸಾದ ಮುಖ್ಯಮಂತ್ರಿಗಳು, ಅದೇ ರೀತಿಯಾಗಿ ಮಹಾರಾಷ್ಟ್ರದ ಮಹಾನ್ ವ್ಯಕ್ತಿಗಳು, ರಾಜ್ಯದ ಮತ್ತು ಕರ್ನಾಟಕದ ಮಂತ್ರಿಗಳು, ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಮತ್ತು ಸಾಮಾನ್ಯ ಜನರು ಸಹ ವರ್ಷ ಪೂರ್ತಿ ದೇವಿ ದರ್ಶನವನ್ನು ಪಡೀತಾರೆ. ಇವತ್ತಿನ ಒಂದು 24, ಸಾರಿ, 5/7/2024ರ ಒಂದು ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶ್ರೀಪಾದ್ ನಾಯಕ್ ಸಾಹೇಬರು ಬಂದಿದ್ದರು. ಅದೇ ರೀತಿಯಾಗಿ ಸಂಜಯ್ ದೀನಾ ಪಾಟೀಲ್, ಮಹಾರಾಷ್ಟ್ರದ ಅಂದ್ರೆ ಮುಂಬಯಿಯ ಒಂದು ಲೋಕಸಭಾ ಸದಸ್ಯರು, ತಾಂಡ ನಿಗಮದ ಅಧ್ಯಕ್ಷರಾದಂತಹ ಜಯದೇವ್ ನಾಯ್ಕ್ ಅವರು ಮತ್ತು ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಮಂತ್ರಿಗಳಾದಂತಹ MB ಪಾಟೀಲರ ಸಹೋದರಾದಂತಹ ಸುನಿಲ್ ಗೌಡ ಪಾಟೀಲ್ರು ಸಹ ಬಂದಿದ್ದರು.